ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಹಾಗಾದ್ರೆ ಏನದು?
ಬಾಳೆಹಣ್ಣು ಮೇ ಅದು ಹೊರಗೆ ಮೂರು ಬಣ್ಣ ಇರುತ್ತಲ್ಲ, ಹಸಿರು, ಕಪ್ಪು, ಕೆಂದು.
ಬಾಳೆಹಣ್ಣು ಯಾವ್ದ್ರ ಮಾಡ್ತಾರೆ ಅಂತ ಗೊತ್ತಿಲ್ಲದ ಮ್ಯಾಕೆ ನೀನ್ ಅದ್ ಹೆಂಗ್ಲಾ ಬಾಟ ಅದೇ.
ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಹಾಗಾದ್ರೆ ಏನದು ಅಂತ?
ಹೊರಗೆ ಹೊರಗೆ
ಬರೀ ಇಂಥದೆಯಾ?
ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಏನದು ಅಂತ? ಎಲ್ಲರೂ ತಿಂತೀವಿ, ನಾನು ತಿಂತೀನಿ, ಎಲ್ಲರೂ ತಿಂತಾರೆ, ನೀವು ತಿಂದಿರ್ಬೇಕು I think.
Water melon. Water ಮೆಲನಾ? Mango.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಹೊರಗೆ ಮೂರು ಬಣ್ಣ, ಒಳಗಡೆ ಒಂದೇ ಬಣ್ಣ.
ಕ್ಲೂ ಕೊಟ್ಟರೆ ಹೇಳ್ಬಿಡ್ತೀರಾ ನೀವು?
Okay okay.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೀವು ಪೇಸ್ಟ್ ಬ್ಲೌಸಸ್ ಇಂದ ಕೂಪನ್ ವಿನ್ ಆಗಿದ್ದಾರೆ ಮೇಡಮ್. ಚಿಕ್ಕಪೇಟೆಯಲ್ಲಿದೆ, ಇವಾಗ ವಿಸಿಟ್ ಮಾಡಿ ತೊಗೋಬೋದು, ಫ್ರೀಯಾಗಿ ಕೊಡ್ತಾರೆ. Okay, thank you. ನಿಮಗೆ ಪೇಸ್ಟು ಬ್ಲೌಸಸ್ಸಿಂದ ಕೂಪನ್ ಕೊಡ್ತಾ ಇದ್ದೀನಿ, ಚಿಕ್ಕಪೇಟೆಯಲ್ಲಿದೆ. ನೀವು ಹೋಗಿ ಇದನ್ನು ತೋರಿಸಿದ್ರೆ ನಿಮ್ಮ ಪೇಜ್ ಫ್ರೀಯಾಗಿ ತೊಗೋಬೋದು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗುವ ಮತ್ತೆ, ಬಾಯ್.
ಮೇಡಮ್, ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಹಾಗಾದರೆ ಏನದು ಅಂತ?
ಹೊರಗೆ
ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಹಾಗಾದರೆ ಅದೇನು ಅಂತ ಮೇಡಮ್?
ಫ್ರೂಟ್ಸಾ?
ಕ್ಲೂ ಕ್ಲೂ ಕೊಡಿ.
ಓಕೆ, ಅದನ್ನು ಆಲ್ಮೋಸ್ಟ್ ನೀವು ತಿಂದಿದ್ದೀರಾ, ನಾನು ತಿಂದಿದ್ದೀನಿ, ಎಲ್ಲರೂ ತಿಂತಾರೆ, ಆಲ್ಮೋಸ್ಟ್ ತಿಂತಾರೆ. ಕೆಲವೊಂದಿಷ್ಟು ಜನಗಳು ರೂಢಿ ಇರಲ್ಲ, ಹಳ್ಳಿ ಕಡೆ ಎಲ್ಲರೂ ತಿಂತಾರೆ. ಓಕೆ.
ಫ್ರೂಟ್ಸಾ?
ಹಾಂ, ಅಲ್ಲ ಮೇಡಮ್.
ಫ್ರೂಟ್ಸಾ?
ಇನ್ನೊಂದು ಕ್ಲೂ ಕೊಡ್ತೀನಿ. ನಮ್ಮ ಕನ್ನಡದಲ್ಲಿ ಅದೊಂದು ಫೇಮಸ್ ಸಾಂಗ್ ಇದೆ. ಆ ಪದಗಳನ್ನ ಇಟ್ಕೊಂಡು, ಆ ವಸ್ತುಗಳನ್ನ ಇಟ್ಕೊಂಡು ಸಾಂಗ್ ಬರೆದಿದ್ದಾರೆ, ವಿಷ್ಣುವರ್ಧನ್ ಅವ್ರ ಸಾಂಗು.
ವೀಳ್ಯದೆಲೆ ಅಡಿಕೆ ಸುಣ್ಣ.
ಆ್ಯಕ್ಚುಲಿ ಆನ್ಸರು ಕರೆಕ್ಟಾಗಿದೆ ಮೇಡಮ್. ನಿಮಗೆ ಪೇಸ್ಟು ಬ್ಲೌಸಸ್ಸಿಂದ ಕೂಪನ್ ಕೊಡ್ತಾ ಇದ್ದೀನಿ, ಚಿಕ್ಕಪೇಟೆಯಲ್ಲಿದೆ. ನೀವು ಹೋಗಿ ಇದನ್ನು ತೋರಿಸಿದ್ರೆ ನಿಮ್ಮ ಪೇಜ್ ಫ್ರೀಯಾಗಿ ತೊಗೋಬೋದು. ಹಾಂ, ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಹಾಗಾದರೆ ನಾನು ಯಾರು ಅಂತ?
ಏನು?
ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಏನದು ಅಂತ?
ಫ್ಲಾಗ?
ಹೊರಗೂ ಒಂದೇ ಒಂದೇ ಥರ ಇರುತ್ತಲ್ಲ ಬಣ್ಣ.
ಕ್ಲೂ ಕ್ಲೂ
ಕ್ಲೂ ಏನಾದ್ರು?
ಓಕೆ, ಅದನ್ನು ಹಾಂ, ಆ್ಯಕ್ಚುಲಿ ಅದು ಎಲ್ಲರೂ ತಿಂತೀವಿ, ನಾನು ತಿಂತೀನಿ, ಎಲ್ಲರೂ ತಿಂತಾರೆ, ನೀವು ತಿಂದಿರ್ಬೇಕು I think.
ಫ್ರೂಟಾ ಏನು? Water melon. Water ಮೆಲನಾ? Mango? Strawberry.
ಅದು ಫ್ರೂಟಾ ಅಲ್ಲ ವೆಜಿಟೇಬಲ್?
ಅದು ಲೀವ್ ಇರುತ್ತೆ, ಆಮೇಲೆ ಫ್ರೂಟ್ ಅಂತ ಹೇಳೋಕ್ಕಲ್ಲ ಮೇಡಮ್, ಅದು ಲೀವ್ಸ್ ಎಲ್ಲ ಇರುತ್ತೆ ಅದಕ್ಕೆ.
ಸೊಪ್ಪ ಏನಾದ್ರು?
ಹಾಂ,
ಏನೇ ಇರ್ಬೋದು.
ಹ್ಮ್ ಹೊರಗಡೆ ಮೂರ್ ಕಲರ್.
ಓಕೆ, ಒಂದು ಕ್ಲೂ, ಎಲೆ ಇರುತ್ತೆ, ಎಲೆ ಅನ್ಬೋದು.
ಹಾ.
ಒಂದು ಪದಾರ್ಥ ಎಲೆ ಇರುತ್ತೆ. ಇನ್ನು ಎರಡು ಪದಾರ್ಥ ಹೇಳ್ಬಿಟ್ರೆ ನೀವೇ ಆನ್ಸರ್ ಹೇಳ್ಬಿಡ್ತೀರ. ಸೊ ಅದನ್ನು ಹೈಡ್ ಮಾಡಿದ್ದೀವಿ.
ಏ ಬ್ರೋ, ಇದು ಅದು ಏನು ತಿಂತಾರಲ್ವ ಹೇಳಕ್, ಅದೇನೋ ಅಜ್ಜಿಗಳೆಲ್ಲ ತಿಂತಾರೆ ನೋಡು.
ಪಾನ್.
ಹಾಂ,
ಪಾನ್ ಏನೋ ಎ- ಎಲೆ ಹಾ ತಾನೆ, ಅದೇ ತಾನೆ?
ಪಾನ್.
ಕರೆಕ್ಟಾ? ಪಾನ್ ಅಂತಿದ್ದಾರೆ ಅವರು, ಕರೆಕ್ಟಾ?
ಹ್ಮ್ ಹಾ, ಮೇ ಬಿ ಅದೇ. ಹಾ, ಕರೆಕ್ಟ್ ಅದೇ.
ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿ. ಗೆದ್ರೆ ನೀವು,
ಹಾ.
ಹ್ಮ್.
ಹಾಂ, ಗೆದ್ರೆ ನಿಮಗೆ ಪೇಜ್ ಟು ಬ್ಲೌಸಸ್ಸಿಂದ ಫೈವ್ ಹಂಡ್ರೆಡ್ ರುಪೀಸ್ ಬರ್ತಿರೋ ಕೂಪನ್ ಸಿಗುತ್ತೆ. ಇವ್ರು ಹೇಳ್ತಿರೋದು ಕರೆಕ್ಟಾ?
ಹಾ, ಹೌದು, ಕರೆಕ್ಟು.
ಆ್ಯಕ್ಚುಲಿ ಆನ್ಸರ್ ಕರೆಕ್ಟಾಗಿದೆ. Thank you. ನೀವು ಪೇಜ್ ಟು ಬ್ಲೌಸಸ್ಸಿಂದ ಕೂಪನ್ ವಿನ್ ಆಗಿದ್ದಾರೆ ಮೇಡಮ್.
<laughs>
ಚಿಕ್ಕಪೇಟೆಯಲ್ಲಿದೆ, ಇವಾಗ ವಿಸಿಟ್ ಮಾಡಿ ತೊಗೋಬೋದು, ಫ್ರೀಯಾಗಿ ಕೊಡ್ತಾರೆ. Okay, thank you.
Thank you, thank you.
ಹೊರಗೆ ಮೂರು ಬಣ್ಣಒಳಗೆ ಒಂದೇ ಬಣ್ಣ, ಹಾಗಾದ್ರೆ ಏನದು?
ಹೊರಗೆ ಮೂರು ಬಣ್ಣ, ಒಳಗಡೆ ಒಂದೇ ಬಣ್ಣ. ಏನಾದರೂ ವಸ್ತುನಾ?
ನನಗೆ ಅಷ್ಟು ಗೊತ್ತಿಲ್ಲ, ಅದಕ್ಕೋಸ್ಕರ.
ಏನಾದರೂ ವಸ್ತುನಾ ಅಥವಾ?
ಹಾಂ ಮೇಡಮ್, ಅದರಲ್ಲಿ ನಾನು ಒಂದು ಕ್ಲೂ ಕೊಡ್ತೀನಿ, ಅಂದ್ರೆ ಕ್ಲೂ ಕೊಟ್ಟರೆ ಹೇಳ್ಬಿಡ್ತೀರ ನೀವು.
Okay okay.
ಅದನ್ನು ಆಲ್ಮೋಸ್ಟ್ ಎಲ್ಲರೂ ತಿಂದಿರ್ತಾರೆ, ನಾನಂತೂ ತಿಂತಾ ಇರ್ತೀನಿ, ನೀವು ತಿಂದಿರ್ತೀರ ಅಂತ ಅನ್ಕೊಂತೀನಿ. ಅದನ್ನು ತಿನ್ನೋ ವಸ್ತುನೇ.
ಬಾಳೆಹಣ್ಣು ಮೇ ಅದು ಹೊರಗೆ ಮೂರು ಬಣ್ಣ ಇರುತ್ತಲ್ಲ, ಹಸಿರು, ಕಪ್ಪು, ಕೆಂದು ಮಿಕ್ಸ್ ಇರುತ್ತೆ. ಒಳಗೆ ಮೂರು ಬಣ್ಣ, ತಿನ್ನೋ ವಸ್ತು ಅಲ್ವಾ? ಹ್ಞೂ ಹ್ಞೂ ಗೊತ್ತಾಗ್ಲಿಲ್ಲ.
<laughs> ಓಕೆ, ಕ್ಲೂ ಕೊಡ್ತೀನಿ ಈಗ. ಅದರಲ್ಲಿ ಒಂದು, ಅದರಲ್ಲಿ ಎಲೆ ಇರುತ್ತೆ, ಅದರಲ್ಲಿ ಒಂದು ಎಲೆ ಇರುತ್ತೆ, ಆ ವಸ್ತುಗಳಲ್ಲಿ ಒಂದು ಎಲೆ ಇರುತ್ತೆ.
ಓಕೆ. ಹ್ಞೂ
ನನಗೆ ಎಲೆ ಅಂದ್ರೇನೆ ಗೊತ್ತಿಲ್ಲ.
Leave leave
leave.
ಓ.
ಲೀವ್ ಯೂಸಿಂಗ್. ಹ್ಞೂ ಗೊತ್ತಾಗ್ತಿಲ್ಲ.
ಓಕೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಫೇಮಸ್ ಸಾಂಗ್ ಇದೆ, ಆ ಪದಾರ್ಥಗಳು ಇಟ್ಕೊಂಡು ಸಾಂಗ್ ಬರ್ದಿದ್ದಾರೆ.
ಓ, ಇನ್ನೂ ಟಫ್ ಆಗ್ತಾ ಇದೆ. ಹ್ಞೂ ಹ್ಞೂ
ಓಕೆ,
ತರಕಾರಿ ಏನಾದ್ರೂ ಅದು?
ಇಲ್ಲ, ನಾನು ಹೇಳಿದೆ ಆಗಲೇ ಲೀಫ್ ಅಂತ ಹೇಳ್ಬಿಟ್ಟು ಒಂದು. ಆಮೇಲೆ ಮೈಸೂರಲ್ಲಿ
ಎಲೆನಾ?
ಹಾಂ ಎಲೆ.
ಎಲೆ ಎಲೆ ಅಡಿಕೆ ಸುಣ್ಣ, ಎಲೆ ಅಡಿಕೆ ಸುಣ್ಣ.
ಓಕೆ, ನಾನು ಹೇಳಿದ್ದೆ ಹೇಳಿದ್ರಿ ಎಲೆ. ಓಕೆ, ಹಾಂ ಕರೆಕ್ಟು, ಆ್ಯಕ್ಚುಲಿ ಆನ್ಸರ್ ಕರೆಕ್ಟಾಗಿದೆ. Thank you, thank you madam.
Thank you sir.